ಸ್ನೇಹಿತರೆ ನಮಸ್ಕಾರ, ವನಸಿರಿ ಅಫಿಷಿಯಲ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, 2024ನೇ ದಸರಾಕ್ಕೆ ಎಲ್ಲ ಸಿದ್ಧತೆಗಳು ನಡೀತಾ ಇದೆ. ಸೊ ಎಂದಿನಂತೆ ಈ ವರ್ಷವೂ ಕೂಡ ಅರಮನೆಯಲ್ಲಿ ಪಟ್ಟದ ಆನೆ ಮತ್ತು ನಿಶಾನೆಯ ಸೆಲೆಕ್ಷನ್ ಭರ್ಜರಿಯಾಗಿ ನಡೆದಿದೆ. ಸೊ ಆದ ಕಾರಣ ನಿನ್ನೆ ಸೆಲೆಕ್ಷನ್ ಕೂಡ ಆಗಿದೆ. ಸೊ ಈ ಒಂದು ಸೆಲೆಕ್ಷನಲ್ಲಿ ಧನಂಜಯ್ ಈ ಬಾರಿ ಪಟ್ಟದಾನೆಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ. ಯಾಕೆಂದರೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆಯೇ ಮೊನ್ನೆ ತಡರಾತ್ರಿ ನಡೆದ ಘಟನೆ, ಧನಂಜಯ್ಗೆ ಸ್ವಲ್ಪ ಮದ ಬಂದ ಕಾರಣ ಈ ಒಂದು ಕಂಜನ್ ಆನೆಯನ್ನು ಓಡಿಸ್ಕೊಂಡು ಅರಮನೆಯಿಂದ ಆಚೆ ತನಕ ತಳ್ಕೊಂಡು ಹೋಗಿತ್ತು. ಸೊ ಈ ಒಂದು ಕಾರಣದಿಂದಾಗಿ ಈ ಬಾರಿ ಧನಂಜಯ ಪಟ್ಟದಾನಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ. ಸೊ ನಿನ್ನೆ ನಡೆದಂಥ ಸೆಲೆಕ್ಷನ್ ಭಾಗದಲ್ಲಿ ನೋಡೋದಾದರೆ ಈ ವರ್ಷ ಪಟ್ಟದಾನಿಯಾಗಿ ಕಂಜನ್ಗೆ ಜವಾಬ್ದಾರಿಯನ್ನು ನೀಡಲಾಗಿದೆ ಮತ್ತು ನಿಶಾನೆಯಾಗಿ ಜವಾಬ್ದಾರಿಯನ್ನು ನಮ್ಮ ತುಂಟ ಭೀಮ ಏನಿದ್ದಾನೆ, ಸೊ ಅವನಿಗೆ ಕೊಡಲಾಗಿದೆ. ಕಂಜನ್ ಕಳೆದ ಬಾರಿ ದಸರಾದಿಂದ ಪಾಲ್ಗೊಳ್ತಿರುವಂಥ ಆನೆ ನಿಮ್ಮೆಲ್ಲರಿಗೂ ಗೊತ್ತು. ದಸರಾಕ್ಕೆ ಬಂದ ಸ್ಟಾರ್ಟಿಂಗಲ್ಲಿ ಅವನಿಗೆ ಸ್ವಲ್ಪ ಕಾಲು ನೋವಾಗಿ ತುಂಬ ನೋವನ್ನು ಅನುಭವಿಸ್ತಾ, ಸೊ ನಂತರ ತಾಲೀಮಲ್ಲೂ ಕೂಡ ಭಾಗವಹಿಸ್ತಾ, ತದನಂತರ ಧನಂಜಯನೂ ಕೂಡ ಇವನ ಮೇಲೆ ದಾಳಿ ಮಾಡ್ದ. ಸೊ ಇವನು ಇರುವಂಥ ಮುಖಲಕ್ಷಣವನ್ನು ನೋಡಿದಂಥ ಏನು ಅರಮನೆಯ ಪ್ರಮೋದ ದೇವಿಯವರು ಈ ಒಂದು ಆನೆನ ಪಟ್ಟದಾನಿಯಾಗಿ ಕೇಳ್ಕೊಂಡಿದ್ದಾರೆ. ಸೊ ಹೊಸದಾಗಿ ಇವನಿಗೆ ಒಳ್ಳೆಯ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಕಂಜನ್ಗೆ. ನಿಮ್ಮೆಲ್ಲರಿಗೂ ಗೊತ್ತು, ಈ ಒಂದು ಕಂಜನ್ ಆನೆ ಒಳ್ಳೆ ಟ್ರೈನಿಂಗನ್ನು ಪಡ್ಕೊಂಡಿದೆ. ಸೊ ಕೊಟ್ಟಂಥ ಈ ಒಂದು ಪಟ್ಟದಾನೆ ಕೆಲಸವನ್ನು ಚೆನ್ನಾಗಿ ನಿಭಾಯಿಸ್ತೇನೆ ಅನ್ನೋ ಒಂದು ಭರವಸೆ ನನಗಂತೂ ಇದೆ. ಸೊ ಎಲ್ಲರಿಗೂ ಕೂಡ ಇದೆ. ಸೊ ಅದೇ ರೀತಿ ನಮ್ಮ ಭೀಮಾ ಆನೆಯನ್ನೇ ಕಳೆದ 2-3 ವರ್ಷದಿಂದ ದಸರಾದಲ್ಲಿ ಭಾಗವಹಿಸ್ತಾ ಇದ್ದಾನೆ. ಸೊ ದಸರಾದಲ್ಲಿ ಇವನು ಸಾಲಯಾನೆಯಾಗಿ ಕೆಲಸ ಮಾಡ್ತಾ ಇದ್ದ. ಸೊ ಈ ಒಂದು ವರ್ಷ ಇವನಿಗೆ ಒಳ್ಳೆಯ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಕಳೆದ ವರ್ಷ ಏನು ನಮ್ಮ ಅರ್ಜುನ ನಿಭಾಯಿಸಿದಂಥ ಕೆಲಸ ಏನಿದೆ ನಿಶಾನೆ ಆನೆಯಾಗಿ, ಈ ಒಂದು ಕೆಲಸವನ್ನು, ಈ ಒಂದು ಪಟ್ಟವನ್ನು ಈಗ ನಮ್ಮ ತುಂಟ ಭೀಮನಿಗೆ ಕೊಟ್ಟಿದ್ದಾರೆ. ಈ ಒಂದು ಕೆಲಸ ಏನಪ್ಪ ಅಂದರೆ ದಸರಾಗೆ ಚಾಲನೆಯನ್ನು ನೀಡೋದು. ಸೊ ನಮ್ಮ ಏನಿದೆ ಮೈಸೂರು ಅರಮನೆಯ ಏನು ಧ್ವಜ ಇದೆ ಅದನ್ನು ಹಿಡ್ಕೊಂಡು ಸೊ ಈ ಒಂದು ದಸರಾಗೆ ಚಾಲನೆಯನ್ನು ಕೊಡುವಂಥ ಜವಾಬ್ದಾರಿಯನ್ನು ನಮ್ಮ ಭೀಮನ ಕೊಟ್ಟಿದ್ದಾರೆ. ಸೊ ಈ ಒಂದು ಜವಾಬ್ದಾರಿಯನ್ನು ಚೆನ್ನಾಗಿ ಕಾರ್ಯನಿರ್ವಹಿಸ್ತೇನೆ ಅಂತ ಭರವಸೆ ಕೂಡ ಇದೆ. ಸೊ ಇವೆರಡು ಆನೆಗಳಿಗೆ ಹೊಸದಾಗಿ ಕೊಟ್ಟಿರುವಂಥ ಜವಾಬ್ದಾರಿಯನ್ನು ಚೆನ್ನಾಗಿ ನಿಭಾಯಿಸಲಿ, ಚೆನ್ನಾಗಿ ಇನ್ನೂ ಹೆಸರು ಮಾಡಲಿ ಅಂತ ನನ್ನ ಒಂದು ಆಸೆ. ಸೊ ಕೊಟ್ಟಿರುವಂಥ ಈ ಒಂದು ಜವಾಬ್ದಾರಿ ಬಗ್ಗೆ ನಿಮಗೇನು ಅನ್ನಿಸ್ತಿದೆ ಸ್ನೇಹಿತರೆ? ಸೊ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.